ನೋಡಿ ತಮ್ಗೆ ಏನು ಅನಿಸ್ತಾ ಇದೆ ಸರ್?
ನಮಗೆ ಬೇಸರ ಆಯ್ತು, ದುಃಖ ಆಗ್ತಾದೆ ಸರ್, ಬೇಸರ ಆಯಿತು.
ಯಾವ ಥರ?
ಯಾವತ್ತಂದರೆ ನಮ್ಮ ತಂಗಿದು ಫೋಟೋ ತಗೊಂಡು ಬೇರೆಯವರು ಮಿಸ್ಯೂಸ್ ಮಾಡ್ತಾ ಇದ್ದಾರಲ್ಲ ಅಂತ.
ಮುಂದಿನ ನಡೆ ಯಾವ ರೀತಿ ಇರುತ್ತೆ ಸರ್?
ಮುಂದಿನ ನಡೆ ಅಂದರೆ ನಮ್ಮ ಫ್ಯಾಮಿಲಿ ಹತ್ರ ಡಿಸ್ಕಸ್ ಮಾಡ್ಬೇಕು ಸರ್. ನಮ್ಮ ಅಕ್ಕ ತಂಗಿ ಎಲ್ಲ ಇದ್ದಾರೆ, ಭಾವ ಎಲ್ಲ, ಅವ್ರ ಹತ್ರ ಡಿಸ್ಕಸ್ ಮಾಡಿ ಹೇಳ್ತೀನಿ.
ಹೇಗೆ ಪರಿಚಯ ಆದರು ಶ್ರೀವಸ್ತಂಗು ವಸಂತಿ ಅವರು? ಹೇಗೆ ಪರಿಚಯ, ಹೇಗೆ?
ಅವಳು she was working for Ramaiah hospital, ಅಲ್ಲಿ ನರ್ಸ್ ಆಗಿದ್ಲು.
okay.
ಅಲ್ಲಿ ಇವರು ಪೇಷಂಟ್ ಆಗಿ ಹೋದರು, ಅಲ್ಲಿ ಆ ಥರ ಪರಿಚಯ.
ಆಮೇಲೆ ಅಲ್ಲೇ ಪ್ರೀತಿಸಿ ಮದುವೆ ಆಗಿತ್ತಾ?
ಹೌದು,
ಎರಡು ಕುಟುಂಬಗಳಿಗೆ ಒಪ್ಪಿಗೆ ಇತ್ತು?
ಒಪ್ಪಿಗೆ ಇತ್ತು.
ಹಾಂ, ಎಲ್ಲರೂ ಲವಲವಿಕೆಯಿಂದ ಪಾಲ್ಗೊಂಡಿದ್ರಿ ಮದುವೆಯಲ್ಲಿ?
ಹೌದು ಹೌದು ಹೌದು.
ಹಾಂ,
ಅದು ಸಹ ನನ್ನ ಹತ್ರ ಇದಿದೆ, ವಿಡಿಯೋ CDs ಇದೆ ನನ್ನ ಹತ್ರ, ಮದುವೆದು ಇದೆ,
ಓಕೆ. ಹಾಂ ಹಾಂ ಹಾಂ, ಓಕೆ.
ಕಳಿಸ್ಕೊಡ್ತೀನಿ.
sujatha bhatt ಅವ್ರು ಯಾಕೆ ತಮ್ಮ ಮಗಳು ಅನನ್ಯ ಭಟ್ ಅಂತ ಹೇಳ್ತಾ ಇದ್ದಾರೆ ಈಗ?
ಅದು ನನಗೆ ಗೊತ್ತಿಲ್ಲ ಸರ್.
ಹಾಂ,
ಮಿಸ್ಯೂಸ್ ಫೋಟೋ ತಗೊಂಡು ಮಿಸ್ಯೂಸ್ ಮಾಡ್ತಾ ಇದ್ದಾರೆ.
ಓಕೆ.
ಹಾಂ, ನನ್ನ ತಂಗಿದು ಫೋಟೋ ತಗೊಂಡ್ಬಿಟ್ಟು ಅವರು ಹೇಗೆ ಮಗಳು ಮಗಳು ಅಂತ ಹೇಳೋದು? ಹಾಂ, ಅವ್ರು ಯಾರೋ ನಾವ್ಯಾರೋ.
ಈಗ ಅಗತ್ಯ ಈಗ ಏನೆಲ್ಲ ದಾಖಲೆ ಇದೆ ಸರ್ ಈಗ ತಮ್ಮ ಸಹೋದರಿ ಅಂತ ಹೇಳ್ಕೊಳ್ಳೋಕೆ ಏನೆಲ್ಲ ಇದೆ?
FIR copy ಇದೆ,
ಇದು ಏನಿದೆ ತೋರಿಸಿ ಸರ್.
ಮದುವೆ ಇನ್ವಿಟೇಷನ್ ಇದೆ, ಮತ್ತು
ಹಾಂ, ಫೋಟೋ ತೋರಿಸಿ ಸರ್. ನಾವು ತಮ್ಮ ತಂಗಿ ಅಂತಲೇ ಹೇಳ್ತಿದ್ರಲ್ಲ.
ಫೋಟೋ ಇದೆ, ಇದು ಫೋಟೋ,
ಓಕೆ. ಹಾಂ ಹಾಂ, ಓಕೆ. ಇದು ಇದರಲ್ಲಿ ಸರ್, ಇದರಲ್ಲಿ ಯಾರು ನಿಮ್ಮ ತಂಗಿ?
ಇದು ಇದು
ಓಕೆ. ಹಾಂ ಹಾಂ ಹಾಂ. ಬಟ್ ಅವ್ರಿಗೆ ಆ ಫೋಟೋ ಸಿಕ್ಕ ಹೇಗೆ ಕಾರಣ, ಹೇಗೆ ಸರ್ ನಿಮಗೆ ಹೇಗೆ ಅನುಮಾನ ಹಾಂ
ಅದು ನಮಗೆ ಮಾಹಿತಿ ಇಲ್ಲ ಸರ್. ಅವರು ಲಿವಿನಲ್ಲಿ 12 ವರ್ಷ ಇದ್ರೆ ಅಂತಲ್ಲ, ಅವಾಗೇನಾದರೂ ಅವ್ರ ಮನೆಯಿಂದ ತಗೊಂಡು ಹೋಗಿದ್ರೆ ಅದು ನಮ್ಮ ಅದ್ರ ಬಗ್ಗೆ ಮಾಹಿತಿ ಇಲ್ಲ ನಮಗೆ.
ಹಾಂ, ಓಕೆ. ಈಗ ತನಿಖೆಗೆ ಆದೇಶ ಮಾಡ್ತೀರಾ ಹೇಗೆ? ನೀವು ಸಹ ಒತ್ತಾಯ ಮಾಡ್ತೀರಾ?
ಅದು ನನ್ನ ಫ್ಯಾಮಿಲಿ ಬಗ್ಗೆ ಫ್ಯಾಮಿಲಿ ಜೊತೆಯಲ್ಲಿ ಮಾತಾಡಿ ಡಿಸ್ಕಸ್ ಮಾಡಿ ಆಮೇಲೆ ಮುಂದಿನ ಹೆಜ್ಜೆ ತಗೊಳ್ತೀನಿ ಸರ್.